Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗ್ನ ಪರ್ಫೆಕ್ಟಾಗಿ ಪೂರ್ತಿಯಾಗಿ ಬ್ಲೌಸ್ ಸ್ಟಿಚಿಂಗ್ನ ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಇದ್ರದ್ದು ಕಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಐ ಕಾರ್ಡಲ್ಲಿ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ನಾನು ಲೈನಿಂಗ್ ಮತ್ತು main fabric first back side ಈ ರೀತಿ ಕೆಳಗಡೆ ಸ್ಟಿಚ್ ಮಾಡ್ಕೊಳ್ಳಿ. ಇದೇ ರೀತಿ ನೀಟಾಗಿ ಬ್ಯಾಕ್ ಸೈಡು ಮೊದಲು ಸ್ಟಿಚ್ ಮಾಡಿಕೊಂಡು ಇದನ್ನು ಉಲ್ಟಾ ಮಾಡಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕಬೇಕು. ನೀವು ಡೌನ್ಗೆ ಕೆಳಗಡೆಗೆ ಪೈಪಿಂಗ್ ಕೊಡ್ತೀವಿ ಅನ್ನೋದಾದರೆ ಪೈಪಿಂಗ್ನೇ ಬೇಕಿದ್ರೆ ಸ್ಟಿಚ್ ಮಾಡ್ಕೋಬೋದು. ನಾನು ನಾರ್ಮಲಾಗಿ ಇದೇ ರೀತಿ ಹೊಲ್ಕೊಳ್ಳೋದು. ಇವಾಗ ಇದನ್ನು ಈ ರೀತಿ ಸೀದಾ ಮಾಡ್ಕೊತೀನಿ. ಸೀದಾ ಮಾಡ್ಕೊಂಡು ನೋಡಿ, ಈ ಥರ ಇಟ್ಕೊಂಡು ಲೈನಿಂಗ್ ಸೈಡ್ಗೆ ಒಂದು ಹೊಲಿಗೆನ ಹಾಕೊಳ್ಳಿ. ಅಂದರೆ ಒಳಗಡೆ ಕಚ್ಚನ ಲೈನಿಂಗ್ ಸೈಡ್ಗೆ ಬಿಟ್ಟು ಮೇಲ್ಗಡೆಯಿಂದ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ಲೈಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ನೋಡಿ, ಇವಾಗ ಕೆಳಗಡೆ ಅಟ್ಯಾಚ್ ಆದಮೇಲೆ ಈ ರೀತಿ ನೀಟಾಗಿ ಪೀಸ್ನ ಇಟ್ಕೊಂಡು ಮೊದಲು ಸೆಂಟರ್ಗೆ ಒಂದು ಗುಂಡು ಪಿನ್ ಹಾಕೋಬಿಡಿ. ಈ ರೀತಿ ಗುಂಡು ಪಿನ್ ಹಾಕೊಳ್ಳೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಜರ್ಗಾಡೋದಿಲ್ಲ, ನೀಟಾಗಿ ಹೊಲ್ಕೋಬೋದು. ಇವಾಗ ನೆಕ್ನ ನೀಟಾಗಿ ಈ ರೀತಿ ಹೊಲ್ಕೊಳ್ಳಿ. ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ನ ಯಾವುದೇ ಕಾರಣಕ್ಕೂ ಎಳ್ಕೊಳಕ್ಕೆ ಹೋಗಬೇಡಿ. ನೀಟಾಗಿ ನಾವು ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ಕೊತೀವಿ ಅಷ್ಟು ನೀಟಾಗಿ ರೌಂಡು, ನಾವು ಯಾವ ಶೇಪ್ ಕಟ್ ಮಾಡಿರ್ತೀವಿ ಆ ಶೇಪ್ ಬರುತ್ತೆ. ರೌಂಡ್ ಶೇಪು ಈ ರೀತಿ ಎಳ್ಕೊಳ್ದಂಗೆ ಲೂಸ್ ಕೊಟ್ಟು ಹೊಲಿದ್ರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ಬಟ್ಟೆನ ಎಳೆದಿಟ್ಕೊಂಡು ಹೊಲಿದ್ಬಿಟ್ರೆ ಮೇಲೆ ಪೈಪಿಂಗ್ ಹಾಕಿದ್ಮೇಲೆ ಆ ಕಡೆ ಈ ಕಡೆ ಎಳ್ದಂಗಾಗಿರುತ್ತೆ, ಪೈಪಿಂಗು ನೀಟಾಗಿ ಕಾಣಿಸೋದಿಲ್ಲ. ಇವಾಗ ಪೂರ್ತಿ ಸುತ್ತ ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ.
ಪೂರ್ತಿ ಎರಡು ಸೈಡು ಇದೇ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಹೊಸದಾಗಿ ಕಲಿತಾ ಇರೋರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮತ್ತು ತುಂಬ ಜನ ಕೇಳಿದರು ಲೈನಿಂಗ್ ಲೈನಿಂಗ್ ಬ್ಲೌಸ್ದು ಮತ್ತು ಸ್ಟಿಚಿಂಗ್ ವಿಡಿಯೋನ ತೋರಿಸಿ ಅಂತ, ನಿಧಾನವಾಗಿ ತೋರಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಧಾನವಾಗಿ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಇವಾಗ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಎಲ್ಲಾದರೂ ಲೈನಿಂಗ್ ಪೀಸ್ ಉಳ್ಕೊಂಡಿದ್ರೆ ನಾವು ಕಟ್ ಮಾಡಿದ್ಮೇಲೆ, ಈ ಥರ ಸ್ಟಿಚ್ ಮಾಡಿದ್ಮೇಲೆ ಕಟ್ ಮಾಡಿ ತೆಗೆದ್ಬಿಡಿ. ಎಕ್ಸ್ಟ್ರಾ ಈ ಸ್ವಲ್ಪ ಇದ್ದರೆ ಮಾತ್ರ ಕಟ್ ಮಾಡಿ ತೆಗಿಬೇಕಷ್ಟೆ, ಜಾಸ್ತಿ ಏನು ಬಂದಿರೋದಿಲ್ಲ. ಆಮೇಲೆ ಒಂದು ಒಂದು ಸಲ ಇರ ಈ ರೀತಿ ಬ್ಯಾಕ್ ಪೀಸ್ನ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆಯಾ ನೆಕ್ಕು ಮತ್ತು ಸೈಡು ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿ ತೆಗಿಬೇಕು. ಇವಾಗ ಬ್ಯಾಕು ಆಗಿದೆ, ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ನಾನು ಕಟಿಂಗ್ ಮಾಡುವಾಗಲೇ ಇದು ಮಾರ್ಕ್ ಹಾಕಿದ್ದೀನಿ, ಅದು ಕಟಿಂಗ್ ವಿಡಿಯೋದಲ್ಲಿ ಇದೆ, ಒಂದ್ಸಲ ಚೆಕ್ ಮಾಡಿ. ಇವಾಗ ಮಾರ್ಕು ನಮಗೆ ಮೇಲ್ಗಡೆಗೆ ಬರೋ ಥರ ಲೈನಿಂಗ್ನ ಇಟ್ಕೊಂಡು ಅದ್ರ ಮೇಲೆ ಮೈನ್ ಫ್ಯಾಬ್ರಿಕ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ನೀವು ಎಲ್ಲಿಂದನಾದರೂ ಸ್ಟಾರ್ಟ್ ಮಾಡ್ಕೋಬೋದು ಸ್ಟಿಚ್ಚು, ಒಟ್ಟಲ್ಲಿ ಕರೆಕ್ಟಾಗಿ ಬಂದರೆ ಸರಿ. ಸೇಮ್ ಇದೇ ರೀತಿ ಇನ್ನೊಂದು ಸೈಡ್ ಪೀಸ್ನು ಕೂಡ ಫ್ರಂಟು ಲೈನಿಂಗ್ ಅಟ್ಯಾಚ್ನ ಮಾಡ್ಕೊಳ್ಳಿ ಮೊದಲು. ಮಾಡಿಕೊಂಡು ಈ ಥರ ಏನಾದರೂ ಒಂಚೂರು ಎಕ್ಸ್ಟ್ರಾ ಪೀಸ್ ಏನಾದರೂ ಇದ್ದರೆ ಕಟ್ ಮಾಡಿ ತೆಕ್ಕೊಬಿಡಿ. ನಾವು ಕಟಿಂಗ್ ಮಾಡುವಾಗ ಮೇನ್ ಬಟ್ಟೆ ಇಲ್ಲ ಲೈನಿಂಗ್ ಬಟ್ಟೆ ಸ್ವಲ್ಪ ಆಚೆ ಈಚೆ ಬಂದು ಎಕ್ಸ್ಟ್ರಾ ಬಂದಿದ್ದರೆ ಈ ರೀತಿ ಲೈನಿಂಗ್ ಅಟ್ಯಾಚ್ ಆದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಬಂದಿರುತ್ತೆ, ಅದನ್ನು ಕಟ್ ಮಾಡಿ ತೆಗೆದು ನೀಟಾಗಿ ರೆಡಿ ಮಾಡ್ಕೋಬೇಕು ಈ ರೀತಿ. ಇವಾಗ ಎರಡನ್ನೂ ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈ ಪೀಸ್ನು ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊತೀನಿ. ಇವಾಗ ಡಾಟ್ಸ್ ಹಿಡಿಯೋದಕ್ಕೆ ನೋಡಿ, ಯಾವಾಗಲೇ ಮಾರ್ಕ್ ಹಾಕಿದ್ವಲ್ಲ, ಮೊದಲು ಆ ಮಾರ್ಕ್ ಮೇಲೇ ಒಂದು ಸ್ಟಿಚ್ನ ಮಾಡ್ಕೊಳ್ಳಿ ಈ ರೀತಿ. ಹೊಸದಾಗಿ ಕಲಿತಾ ಇರೋರ್ಗೆ ಈ ಮೆಥಡು ತುಂಬ ಈಸಿ ಅನಿಸುತ್ತೆ, ನೀಟಾಗೂ ಬರುತ್ತೆ. ಫಸ್ಟು ನಾವು ಮಾರ್ಕ್ ಮಾಡಿದ್ವಿ ನೋಡಿ, ಅದರ ಸೆಂಟರು ಮಾರ್ಕ್ ಮೇಲೇ ಈ ಥರ ರಫ್ ಸ್ಟಿಚ್ ಹಾಕ್ಕೊಳ್ಳಿ. ದೊಡ್ಡ ಹೊಲಿಗೆ ಹಾಕ್ಕೊಂಡ್ರು ಸಾಕು ನಮಗೆ, ದೊಡ್ಡ ಹೊಲಿಗೆನ ಹಾಕ್ಕೊಳ್ಳಿ. ಸ್ವಲ್ಪ ಡೌನ್ಗೆ ಬಂದ್ಬಿಟ್ಟಿದೆ ಮಾರ್ಕ್, ಅದಕ್ಕೆ ಕಟ್ ಮಾ ಸ್ವಲ್ಪ ಮೇಲ್ ತಗೊತಾ ಇದ್ದೀನಿ ನಾನು. ಇದು ಅಷ್ಟೇ ಸೆಂಟರ್ಗೆ ಮಾರ್ಕ್ ಮಾಡಿದ್ದೀವಲ್ಲ, ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಳಿ. ಇದು ನಾಲ್ಕನೇ ಡಾಟ್ಸು ನಾನೇನು ಹಿಡಿಯೋಕ್ಕೆ ಹೋಗಲ್ಲ, ಮಾರ್ಕ್ ಮಾಡಿದ್ದೀನಿ, ಬಟ್ ನಿಮಗೆ ಬೇಕು ಅಂದರೆ ಅದಕ್ಕೂ ಒಂದು ಡಾಟ್ಸು ಹಿಡ್ಕೋಬೋದು. ಇವಾಗ ನಾವು ಹೊಲಿಗೆ ಹಾಕಿದ್ವಿ ನೋಡಿ, ಅದನ್ನು ಸೆಂಟರ್ ಮಾಡಿಕೊಂಡು ಮೊದಲನೇ ಇದು ಡಾಟ್ಸು ಕಾಲು ಇಂಚಿಗೆ ಹಿಡಿತಾ ಇದ್ದೀನಿ. ನಾವು ಮೊದಲೇ ಆ ರೀತಿ ಹೊಲಿಗೆ ಹಾಕಿಬಿಟ್ರೆ ಅದು ಸೆಂಟರ್ಗೆ ಬರುತ್ತೆ, ಅವಾಗ ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಎಲ್ಲಿಗೆ ಹೊಲಿಗೆ ಬರಬೇಕು ಅನ್ನೋದು. ಈ ಥರ ಮಾಡಿ ನೋಡಿ. ಇದು ಅಷ್ಟೇ, ಆ ಹೊಲಿಗೆನ ಸೆಂಟರ್ ಮಾಡಿಕೊಂಡು ಇದು ಎರಡು ಇಂಚ್ಗೆ ಒಂದು ಡಾಟ್ಸ್ ಹಿಡಿಬೇಕು. ಈ ಕೆಳಗಡೆ ಈ ಡಾಟ್ಸ್ನ ಮಾತ್ರ ಜಾಸ್ತಿ ತಗೋಬೇಕು, ಹಿಡಿಬೇಕಾಗುತ್ತೆ ನಾವು. ಇನ್ನೆಲ್ಲ ಡಾಟ್ಗಳು ಕಾಲು ಕಾಲು ಇಂಚು ಹಿಡಿದ್ರೆ ಸಾಕು. ಇವಾಗ ಇಲ್ಲಿ ಆರ್ಮೋಲ್ ಡೌನ್ ಈ ಕಡೆ ಸೈಡು ಕೂಡ ಆ ಸ್ಟಿಚ್ನ ಸೆಂಟರ್ ಮಾಡಿಕೊಂಡು ಕಾಲು ಇಂಚ್ಗೆ ಇನ್ನೂ ಒಂದು ಡಾಟ್ಸ್ ಹಿಡಿತಾ ಇದ್ದೀನಿ. ಸೇಮ್ ಇದು ಹೇಗೆ ಡಾಟ್ ಇಟ್ಕೊಂಡ್ವಿ ನಾವು ಅದೇ ರೀತಿ ಇನ್ನೂ ಒಂದು ಸೈಡ್ ಪೀಸ್ನು ಕೂಡ ನೀಟಾಗಿ ಡಾಟ್ಸ್ ಹಿಡೀರಿ. ಕಪ್ಸ್ ನೋಡಿ ಈ ರೀತಿ ನೀಟಾಗಿ ಬರಬೇಕು, ಆ ಥರ ಎರಡೂ ಪೀಸ್ಗೂ ಡಾಟ್ಸ್ ಇಟ್ಕೊಳ್ಳಿ. ಇವಾಗ ನಾನು ಎರಡೂ ಕಡೆ ಸ್ಟಿಚ್ ಮಾಡಿ ಡಾಟ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸಲ ಚೆಕ್ ಮಾಡ್ಕೋಬೇಕು ಈ ರೀತಿ ಕರೆಕ್ಟಾಗಿ ಬಂದಿದೆಯಾ ಹೇಗೆ ಅಂತ. ನೋಡಿ, ಇದೆಷ್ಟು ನೀಟಾಗಿ ಬಂದಿದೆ ಸ್ಟಿಚಿಂಗು. ಇವಾಗ ನಾವು ಇದಕ್ಕೆ ಬೈಂಡಿಂಗ್ನ ಅಟ್ಯಾಚ್ ಮಾಡಬೇಕು. ಈ ರೀತಿ ಸ್ವಲ್ಪ ಏನಾದ್ರು ಪೀಸ್ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡಿ ತೆಗೀರಿ. ಅಂದರೆ ಅಲ್ಲಿ ಎರಡು ಇಂಚ್ ಡಾಟ್ಸ್ ಹಿಡಿದಾಗ ಈ ರೀತಿ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ ಕಾಮನ್ನಾಗಿ, ಸ್ವಲ್ಪ ಮಾತ್ರ ಕಟ್ ಮಾಡಿ ತೆಕ್ಕೋಬೇಕು. ಈಗ ಇದಕ್ಕೆ ಬೈಂಡಿಂಗ್ನ ರೆಡಿ ಮಾಡ್ಕೊಳ್ಳೋಣ.
ಬೈಂಡಿಂಗ್ಗೆ ನಾನು ನಾಲ್ಕು ಪೀಸು ಎಕ್ಸ್ಟ್ರಾ, ಅಂದರೆ ಒಟ್ಟಿಗೆ ಆರು ಪೀಸ್ ತೊಗೊಂಡಿದ್ದೀನಿ. ಮೇನ್ ಫ್ಯಾಬ್ರಿಕ್ದು ಎರಡು ಪೀಸ್ ಇದೆ, ಲೈನಿಂಗ್ದು ಎರಡೆರಡು ಪೀಸ್ ತೊಗೊಂಡು ಅದನ್ನ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ನೀಟಾಗಿ. ಒಟ್ಟು ಆರು ಪೀಸು. ನೋಡಿ, ಇದು ಮೇನ್ ಫ್ಯಾಬ್ರಿಕ್ಕು ಮೇಲ್ಗಡೆ ಬರಬೇಕು, ಲೈನಿಂಗ್ ಪೀಸ್ ಎರಡು ಕೆಳಗಡೆ ಬರಬೇಕು. ಆ ರೀತಿ ಇಟ್ಕೊಂಡು ಹೊಲ್ಕೊಳ್ಳಿ. ಉಲ್ಟಾ ಸೀದಾ ನೋಡಿ ಇಟ್ಕೋಬೇಕು. ಒಂದು ಬೈಂಡಿಂಗು ಅಗಲ ಇರೋ ಸೈಡ್ ಆ ಕಡೆ ಬಂದರೆ ಇನ್ನೊಂದು ಅಗಲ ಇರೋ ಸೈಡು ಈ ಕಡೆ ನಮ್ಮ ಸೈಡ್ ಬರಬೇಕು. ಈ ರೀತಿಯೇ ಹೊಲಿಬೇಕು, ಆವಾಗ ಇದು ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ. ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡ್ ಬರಬೇಕಲ್ವ, ಅದರಿಂದ ಈ ರೀತಿ ನೀವೆರಡೂ ಮೇಲ್ಗಡೆಗೆ ಬರೋ ಥರ ಹಾಕ್ಬಿಟ್ರೆ ಎರಡು ಲೆಫ್ಟ್ ಸೈಡ್ ಬಂದ್ಬಿಡುತ್ತೆ, ಇಲ್ಲ ಎರಡು ರೈಟ್ ಸೈಡ್ ಬಂದ್ಬಿಡುತ್ತೆ. ಈ ಬೈಂಡಿಂಗ್ ಅಟ ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ನೋಡಿ ನೀಟಾಗಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಎಕ್ಸ್ಟ್ರಾ ಪೀಸ್ ಇರೋದನ್ನು ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಬ್ಲೌಸ್ ಸ್ಟಿಚಿಂಗಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ನ ಒಂದು ಸೈಡಿಗೆ ತಗೊಂಡು ಮೇಲ್ಗಡೆಯಿಂದ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಲೈನಿಂಗ್ ಪೀಸ್ ಎರಡು ಒಂದು ಕಡೆಗೆ ಬರಬೇಕು, ನಮ್ಮದು ಮೇಯ್ನ್ ಪೀಸು ಒಂದು ಕಡೆಗೆ ಬರಬೇಕು. ಕಚ್ಚಾ ಲೈನಿಂಗ್ ಸೈಡ್ಗೆ ಬರೋ ಥರ ಹೊಲ್ಕೊಂಡು ಪೂರ್ತಿ ರಫ್ ಸ್ಟಿಚ್ನ ಹಾಕ್ಕೊಳ್ಳಿ ಈ ರೀತಿ. ಇವಾಗ ಬೈಂಡಿಂಗ್ ರೆಡಿ ಆದಮೇಲೆ ನಾವು ಇದನ್ನು ಫ್ರಂಟ್ ಪಾರ್ಟ್ಗೆ ಅಟ್ಯಾಚ್ ಮಾಡಬೇಕು. ನೋಡಿ, ಈ ರೀತಿ ಫ್ರಂಟ್ ಪಾರ್ಟ್ನ ತಗೊಂಡು ಈ ಕಡೆಗೆ ಯಾವುದು ಸರಿ ಹೋಗುತ್ತೆ, ಈ ಸೈಡ್ಗೆ ಲೆಫ್ಟ್ ಸೈಡ್ಗೆ ಯಾವುದು ಸರಿ ಬರುತ್ತೆ ಅದನ್ನು ನೋಡಿ ಈ ಥರ ಮೇಯ್ನ್ ಬಟ್ಟೆ ಮೇಲೆ ಮೊದಲು ಬೈಂಡಿಂಗ್ನ ಇಟ್ಟು ಒಂದು ಸಲ ಈ ರೀತಿ ಹೊಲ್ಕೊಳ್ಳಿ. ಅಂದರೆ ಫ್ರಂಟ್ ಪಾರ್ಟ್ ಮೇಲೆ ಬೈಂಡಿಂಗ್ ಇಟ್ಟು ಲೈನಿಂಗ್ದು ಒಂದು ಕಡೆಗೆ ಇಟ್ಟು ಇನ್ನೊಂದು ಸೈಡ್ ಪೀಸ್ ಇದೆಯಲ್ಲ ಅದನ್ನು ಮೇಲೆ ಹೊಲ್ಕೋಬೇಕು ಈ ಥರ.
ಇವಾಗ ಏನು ಮಾಡಿ ಅಂದರೆ ಇದನ್ನು ನೋಡಿ ಈ ಥರ ಉಲ್ಟಾ ಮಾಡಿ, ಉಲ್ಟಾ ಮಾಡಿಬಿಟ್ಟು ಈ ಮೈನ್ ಬಟ್ಟೆ ಇದೆಯಲ್ಲ ಫ್ರಂಟು, ಈ ರೀತಿ ರೋಲ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಈ ಕಡೆ ಲೈನಿಂಗ್ ಪೀಸ್ ಇದೆ ನೋಡಿ, ಆಗಲೇ ಬೈಂಡಿಂಗ್ದು ಬಿಟ್ಟಿದ್ವಲ್ಲ, ಅದನ್ನು ಇದರಲ್ಲಿ ಸುತ್ತಕೊಂಡು ಕೆಳಗಡೆ ಸೈಡಿಂದ ಇನ್ನೂ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಬೈಂಡಿಂಗ್ನ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಕಚ್ಚಾ ಹೊರಗಡೆ ಕಾಣಿಸೋದಿಲ್ಲ ಮತ್ತು ಓವರ್ಲಾಕ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಹಾಗೆ ಬೇಕಾದರೂ ಹೊಲಿಬೋದು. ಓವರ್ಲಾಕ್ ಮಿಷನ್ ಇದೆ ಅನ್ನೋರು ಬೈಂಡಿಂಗ್ ಹಾಗೆ ಹೊಲ್ಕೊಂಡು ಓವರ್ಲಾಕ್ ಮಾಡ್ಕೋಬೋದು. ಈ ಥರ ಮಾಡೋದು ಫಿನಿಶಿಂಗ್ ಚೆನ್ನಾಗಿರುತ್ತೆ. ನಾನಿವಾಗ ಇನ್ನೂ ಒಂದು ಪೀಸ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ನೀಟಾಗಿ. ನೋಡಿ, ಮೈನ್ ಫ್ರಂಟ್ ಪಾರ್ಟ್ ಇಟ್ಕೊಂಡು ಒಂದು ಪೀಸ್ನ ಈ ರೀತಿ ಇಟ್ಟು ಬೈಂಡಿಂಗ್ನ ಮೊದಲು ಒಂದು ಪೀಸ್ಗೆ ಹೊಲ್ಕೊಳ್ಳಿ. ಇವಾಗ ನೋಡಿ, ಇದು ಫ್ರಂಟ್ ಪಾರ್ಟ್ನ ಈ ರೀತಿ ಫುಲ್ಲು ಫೋಲ್ಡ್ ಮಾಡಿ ರೋಲ್ ಮಾಡಿಬಿಟ್ಟು ನೋಡಿ ಆ ಕಡೆ ಇದ್ದಿದ್ದ ಬೈಂಡಿಂಗ್ನ ತೆಗೆದು ಮೇಲಿಟ್ಟು ಮೇಲ್ಗಡೆಯಿಂದ ಈ ರೀತಿ ಒಂದು ಸ್ಟಿಚ್ ಮಾಡಿ. ಇವಾಗ ನಿಮ್ಗೆ ಅರ್ಥ ಆಗಿದೆ ಅನ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸಲ ನೋಡಿ, ಕ್ಲೀನಾಗಿ ಗೊತ್ತಾಗುತ್ತೆ. ನೀವು ಪ್ರತಿಯೊಂದಕ್ಕೂ ಎರಡೆರಡು ಹೊಲಿಗೆಗಳನ್ನ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಈ ರೀತಿ ಹೊರಗಡೆಗೆ ತೆಕ್ಕೋಬೇಕು. ಇದು ಎಕ್ಸ್ಟ್ರಾ ಏನಿದೆ ಸ್ವಲ್ಪ ಎಕ್ಸ್ಟ್ರಾ ಬಂದಿರುತ್ತೆ ಬೈಂಡಿಂಗ್, ಅದನ್ನು ಸ್ವಲ್ಪ ಕಟ್ ಮಾಡಿ ತೆಗೆದು ಬಿಡೋಣ. ನೋಡಿ ಫ್ರಂಟು ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಇದೇ ಥರ ಇನ್ನೊಂದು ಪೀಸ್ನು ರೆಡಿ ಮಾಡಿಕೊಂಡು ಇವಾಗ ನಾವು ಇವಾಗ ನಾವು ಕಾಜಾ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋಣ. ಕಾಜಾ ಪಟ್ಟಿನ ನೋಡಿ ಈ ರೀತಿ ಉಲ್ಟಾ ಸೈಡ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ಮೊದಲು ಉಲ್ಟಾ ಉಲ್ಟಾ ಸೈಡ್ ಹೊಲಿದ್ಬಿಟ್ಟು ಇದನ್ನು ಇವಾಗ ಸೀದಾ ಸೈಡಿಂದ ನೋಡಿ ಈ ಥರ ಮೇಲ್ಗಡೆ ಹೊಲಿರಿ. ಇದು ಪೂರ್ತಿ ನಮ್ಮ ಮೇನ್ ಬಟ್ಟೆ ಮೇಲೆ ಬರೋ ಹಾಗಿಲ್ಲ, ಎಕ್ಸ್ಟ್ರಾ ಬರೋ ಥರ ಕಾಜಾ ಪಟ್ಟಿನ ಹೊಲ್ಕೋಬೇಕು. ಇದು ಎಕ್ಸ್ಟ್ರಾನೇ ಇರಬೇಕು, ಅಂದರೆ ಇದು ಒಳಗಡೆಗೆ ಸೇರ್ಕೊಳ್ಳುತ್ತೆ.
ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಉಕ್ಸ್ ಪಟ್ಟಿ ನೋಡಿ, ಈ ಥರ ಸೀದಾ ಸೈಡ್ ಇಟ್ಕೊಳ್ಳಿ. ಫ್ರಂಟ್ ಪಾರ್ಟ್ನ ಸೀದಾ ಸೈಡ್ ಇಟ್ಕೊಂಡು ಉಕ್ಸ್ ಪಟ್ಟಿ ಮೇಲ್ಗಡೆಯಿಂದನೇ ಹೊಲಿಬೇಕು. ಇವಾಗ ಇದನ್ನು ನೋಡಿ ಈ ಥರ ಟರ್ನ್ ಮಾಡಿಬಿಟ್ಟು ಮೇಲ್ಗಡೆಯಿಂದ ಒಂದು ಹೊಲಿಗೆ ಹಾಕೊಳ್ಳಿ. ಇವಾಗ ಒಳಗಡೆಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಹೊಲಿಗೆ ಹಾಕೋಬೇಕು. ನೋಡಿ, ಇವಾಗ ನಾನು ಫ್ರಂಟ್ ಪಾರ್ಟ್ನ ಈ ಥರ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಫ್ರಂಟು ನೀವು ಕೂಡ ಸ್ಟಿಚ್ ಮಾಡಿಕೊಂಡು ಮತ್ತು ಇದನ್ನು ಚೆಕ್ ಮಾಡ್ಕೋಬೇಕು. ಇವಾಗ ನಾವು ಉಕ್ಸ್ಪಟ್ಟಿ ಕಾಜಾಪಟ್ಟಿ ರೆಡಿ ಆದಮೇಲೆ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ಈ ಥರ ಒಂದ್ಸಲ ಹಿಡಿದು ನೋಡಿ ನಮಗೆ ಎಲ್ಲಿ ಎಕ್ಸ್ಟ್ರಾ ಇದೆ ಅಂತ ಗೊತ್ತಾಗುತ್ತೆ. ಅವಾಗ ಆ ಪೀಸ್ನ ಕಟ್ ಮಾಡಿ ತೆಗೆದುಬಿಡಿ. ನೋಡಿ, ಇವಾಗ ಎಕ್ಸ್ಟ್ರಾ ಮೇಲ್ಗಡೆ ತೆಗಿತಾ ಇದ್ದೀನಿ, ನಾನು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ಲೀವ್ಸ್ನ ರೆಡಿ ಮಾಡ್ಕೊಳ್ಳೋಣ, ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಒಂದ್ಸಲ ಕಟಿಂಗ್ ವಿಡಿಯೋನ ನೋಡಿ, ಕಟಿಂಗ್ ವಿಡಿಯೋನ ನೋಡಿಬಿಟ್ಟು ಇದನ್ನು ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸ್ಲೀವ್ಸು ಅಷ್ಟೇ, ಫಸ್ಟು ಕೆಳಗಡೆ ಬ್ಯಾಕ್ ಸೈಡ್ನ ಹೊಲ್ದ್ವಲ್ಲ ಅದೇ ರೀತಿ ಈ ಥರ ಹೊಲ್ಕೊಂಡು ನೀಟಾಗಿ ಹೊಲ್ಕೊಂಡು ಸೀದಾ ಮಾಡ್ಕೊಳ್ಳಿ. ಈ ಸ ಬಟ್ಟೆ ಶಾರ್ಟೇಜ್ ಇದ್ದಾಗ ಯಾವ ರೀತಿ ಅಟ್ಯಾಚ್ ಮಾಡೋದಕ್ಕೆ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಕಟ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮೇಲ್ಗಡೆಯಿಂದ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇವಾಗ ನೀಟಾಗಿ ಬಟ್ಟೆನ ಎಳೆದು ಇಟ್ಕೊಂಡು ಮೈನ್ ಬಟ್ಟೆನ ಪೂರ್ತಿ ಕ್ಲೀನಾಗಿ ಎಳೆದಿಟ್ಕೊಂಡು ಲೈನಿಂಗ್ ಅಟ್ಯಾಚ್ನ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಸ್ಲೀವ್ಸ್ದು ತೋರಿಸಿರ್ತೀನಿ, ನೀವು ಇನ್ನೊಂದು ಸ್ಲೀವ್ನ ಇದೇ ರೀತಿ ಅಟ್ಯಾಚ್ ಮಾಡಿಕೊಂಡು ಕ್ಲೀನಾಗಿ ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಕಟ್ ಮಾಡಿ ತೆಕ್ಕೊಳ್ಳಿ.
ಫ್ರೆಂಡ್ಸ್, ನಾನು ತುಂಬ ನೀಟಾಗಿ ಕ್ಲಿಯರಾಗಿ ನಿಧಾನವಾಗಿ ಈ ಸ್ಟಿಚಿಂಗ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಮತ್ತು ನೀವು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಬ್ಯಾಕ್ ಪಾರ್ಟ್ನ ತಗೊಂಡು ಬ್ಯಾಕು ಫ್ರಂಟು ಶೋಲ್ಡರ್ನ ಅಟ್ಯಾಚ್ ಮಾಡ್ಕೋಬೇಕು. ಒಂದು ಸಲ ಈ ರೀತಿ ಸೈಡು ಫ್ರಂಟು ಬ್ಯಾಕ್ ಎರಡು ಪೀಸ್ನು ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಅಂತ. ಕರೆಕ್ಟಾಗಿದ್ದರೆ ಓಕೆ, ಇಲ್ಲ ಯಾವುದಾದ್ರೂ ಜಾಸ್ತಿ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎರಡು ಶೋಲ್ಡರ್ನು ಈ ರೀತಿ ಅಟ್ಯಾಚ್ ಮಾಡ್ಕೊತೀನಿ. ಎಲ್ಲದಕ್ಕೂ ಎರಡೆರಡು ಹೊಲಿಗೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಓಪನ್ ಮಾಡಿಕೊಂಡು ನಾವೀಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಣ. ನಾವು ಸ್ಲೀವ್ ಅಟ್ಯಾಚ್ ಮಾಡುವಾಗ ಸ್ಲೀವ್ಸ್ನ ತಗೊಂಡು ಫಸ್ಟು ನೋಡಿ ನಮಗೆ ಶೇಪ್ ಯಾವ ರೀತಿ ಯಾವ ಕಡೆಗಿದೆ, ಶೇಪ್ ಇರೋ ಕಡೆಗೆ ಫ್ರಂಟು ಸೈಡ್ಗೆ ಶೇಪ್ ಬರಬೇಕು. ನೋಡಿ, ಫ್ರಂಟ್ ಪಾರ್ಟ್ ಇರೋ ಕಡೆಗೆ ಶೇಪ್ ಇರೋ ಸ್ಲೀವ್ಸ್ನ.